ಕರ್ನಾಟಕ ಮಾದರ ಮಹಾಸಭೆ ಸದಸ್ಯತ್ವ ಅಭಿಯಾನ ಎಂದಿನಿಂದ ಆರಂಭ. ಚಿಂತಾಮಣಿ ಮಾದಿಗ ಕುಲ ಬಾಂಧವರು ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ಮಾದರ ಮಹಾಸಭೆ ಸದಸ್ಯತ್ವದ ಮೊದಲನೇ ಕಾರ್ಯಕ್ರಮವನ್ನು ಡಾಕ್ಟರ್ ಅಂಬೇಡ್ಕರ್ ಮತ್ತು ಡಾಕ್ಟರ್ ಬಾಬಾ ಜಗಜೀವನ್ ರಾಮ್ ರವರ ಭಾವಚಿತ್ರಕ್ಕೆ ಪುಷ್ಪನಮನ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಸಮುದಾಯದ ಹಿರಿಯ ಮುಖಂಡರಾದ ಕವಾಲಿ ವೆಂಕಟರಮಣಪ್ಪ ನೇತೃತ್ವದಲ್ಲಿ ಚಾಲನೆ ನೀಡಿದರು. ಈ ವೇಳೆ ಮಾಜಿ ನಗರಸಭೆಯ ಸದಸ್ಯರಾದ ಜೈಭೀಮ್ ಮುರಳೀರವರು ಸಭೆಯನ್ನ ಕುರಿತು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ದಲಿತ ಹಿರಿಯ ಮುಖಂಡ ಕವಾಲಿ ವೆಂಕಟರಮಣಪ್ಪರವರು ಮಾತನಾಡಿ, ನೀವು ಯಾವುದೇ ಪಕ್ಷದಲ್ಲಿ ಇರಿ, ನಮ್ಮ ಸಮುದಾಯದ ಕೆಲಸ ಇದ್ದಾಗ ಮಾತ್ರ ಎಲ್ಲೇ ಇರಿ, ಒಂದೇ ವೇದಿಕೆಗೆ ಬರಬೇಕು. ನಮ್ಮ ಹಕ್ಕನ್ನ ನಾವು ಪಡೆಯಲು ಸಮುದಾಯ ಒಂದಾದಾಗ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಶೈಕ್ಷಣಿಕವಾಗಿ ಬಲಾಢ್ಯರಾಗಿ ಬೆಳೆಯಬಹುದು ಎಂದು ಹೇಳಿದರು. ಸಮಾಜ ಕಲ್ಯಾಣ ಇಲಾಖೆಯ ಕೃಷ್ಣಪ್ಪನವರು ಮಾತನಾಡಿ, ಮಾದರ ಮಹಾಸಭೆ ಎರಡು ಸಾವಿರದ ಹದಿನೈದರಲ್ಲಿ ಹುಟ್ಟಿತು. ಈ ಸಭೆ ನಮ್ಮ ಸಮುದಾಯಕ್ಕೆ ಹತ್ತು ಹಲವು ರೀತಿಯಲ್ಲಿ ಅನುಕೂಲಕರವಾಗಿದೆ. ಈ ಮಾದರ ಮಹಾಸಭೆಯ ಸದಸ್ಯತ್ವವನ್ನ ತಾಲೂಕಿನ ಮಾದಿಗ ಸಮುದಾಯ ಯಾವ ಗ್ರಾಮದಲ್ಲಿ ಇರುತ್ತೆ ಅಂತಹ ಗ್ರಾಮದಲ್ಲಿ ಪ್ರತಿಯೊಂದು ಮನೆಯಲ್ಲಿ ಸದಸ್ಯರಾಗಬೇಕು ಎಂದು ಸಭೆಯನ್ನು ಕುರಿತು ಮಾತನಾಡಿದರು. ನಂತರ ದಲಿತ ಯುವ ಮುಖಂಡ ಜನನಾಗಪ್ಪ ಮಾತನಾಡಿ, ಒಳ ಮೀಸಲಾತಿಗಾಗಿ ಮಾದಿಗ ದಂಡೋರ ಮೂವತ್ತು ವರ್ಷಗಳಿಂದ ಹೋರಾಟ ಮಾಡಿಕೊಂಡು ಬಂದಿದ್ದಾರೆ. ಅವರ ನಾಯಕತ್ವದಲ್ಲಿ ನಡೆದರೆ ಸೂಕ್ತ ಎಂದು ಅವರು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಮಾದಿಗ ದಂಡೋರ ಮುಖಂಡ ಎಂವಿ ರಾಮಪ್ಪ ಮಾತನಾಡುತ್ತಾ, ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿಗಾಗಿ ಹೋರಾಟ ಮಾಡಿಕೊಂಡು ಬಂದಿರುವ ಮುಖಂಡರ ಪಟ್ಟಿ ಪರಿಶ್ರಮದ ಬಗ್ಗೆ ಮೆಲುಕು ಹಾಕಿದರು. ಕಾರ್ಯಕ್ರಮದಲ್ಲಿ ಕರ್ನಾಟಕದ ಮಾದರ ಮಹಾಸಭೆ ಜಿಲ್ಲಾಧ್ಯಕ್ಷ ಪಟ್ರೇನಹಳ್ಳಿ ಕೃಷ್ಣರವರು ಕರ್ನಾಟಕ ಮಾದರ ಮಹಾಸಭೆ ಸದಸ್ಯತ್ವದ ಬಗ್ಗೆ ಸವಿಸ್ತರವಾಗಿ ವಿವರಣೆ ನೀಡಿದರು. ಒಟ್ಟಾರೆ ತಾಲೂಕಿನಿಂದ ಹೆಚ್ಚು ಸದಸ್ಯತ್ವ ಪಡೆಯಬೇಕು. ತಾಲೂಕಿನಲ್ಲಿ ನಮ್ಮ ಸಮುದಾಯ ಸುಮಾರು ಮೂವತ್ತ ಐದು ಸಾವಿರದಿಂದ ನಲವತ್ತು ಸಾವಿರಕ್ಕೂ ಹೆಚ್ಚು ಜನಸಂಖ್ಯೆ ಇರುವ ಚಿಂತಾಮಣಿ ನಗರ ಹಾಗೂ ಗ್ರಾಮಾಂತರ ಭಾಗದಲ್ಲಿ ಅತಿ ಹೆಚ್ಚಿನ ಸದಸ್ಯತ್ವ ಮಾಡಿಸಿ ನಮ್ಮ ಮಕ್ಕಳ ಶೈಕ್ಷಣಿಕ ಬೆಳವಣಿಗೆಗೆ ಮುಂದಾಗಬೇಕು ಎಂದು ವಿವರಣೆ ನೀಡಿದರು. ಈ ಕಾರ್ಯಕ್ರಮದಲ್ಲಿ ನಗರ ಮತ್ತು ತಾಲೂಕಿನ ಸಮುದಾಯದ ಮುಖಂಡರು ಉಪಸ್ಥಿತರಿದ್ದರು.
ಆಯ್ಕೆ ಆಗಿರ್ತಕ್ಕಂಥವ್ರು ಅದರಲ್ಲಿ ಮೆಂಬರ್ಶಿಪ್ ತಗೊಂಡು ರಾಜ್ಯ ಮಟ್ಟಕ್ಕೆ ಹೋಗ್ತಾರೆ. ಈಗ ಕುಮಾರಕೃಪಾ ಗೆಸ್ಟ್ ಹೌಸ್ ಅಂದ್ರೆ ಶಿವಾನಂದ ಸರ್ಕಲ್ ಪಕ್ಕದಲ್ಲಿ ಒಂದು ದೊಡ್ಡದಾದಂಥ ಎರಡು ಕೋಟಿ ರೂಪಾಯಿ ಕೊಟ್ಟು ಒಂದು ಐದು ವರ್ಷ ಲೀಸ್ಗನ್ನ ಒಂದು ಬಿಲ್ಡಿಂಗ್ ತಗೊಂಡಿದ್ದಾರೆ ನಮ್ಮ ಸಮಾಜಕ್ಕೆ.
ಈಗ ಅದೇ ಪ್ರಧಾನ ಕಚೇರಿ. ಇದರಲ್ಲಿ ಮುಂದೆ ನಮ್ಮ ಸಮುದಾಯದಲ್ಲಿ ಸ್ವಲ್ಪ ಆರ್ಥಿಕವಾಗಿ ಚೆನ್ನಾಗಿರ್ತಕ್ಕಂಥವರೆಲ್ಲ ಸೇರಿ ಒಂದಷ್ಟು ಹಣವನ್ನು ಸಂಗ್ರಹಿಸಿ ಆ ಒಂದು ಕಚೇರಿಯನ್ನ ತಗೊಂಡಿದ್ದಾರೆ. ಮತ್ತೆ ಇದಕ್ಕೆ ಮುಂದೆ ಏನಾದರೂ ಒಂದು ನೆಲೆ ಕಂಡುಕೊಡ್ಬೇಕು ಅಂತಂದ್ರೆ ಆ ವೆಬ್ಸೈಟ್ ಅಲ್ಲಿ ನೀವು ಬುದ್ಧಿವಂತರಿದ್ದೀರಾ, ಈಗ ಎಲ್ಲ ಫೇಸ್ಬುಕ್, ವಾಟ್ಸಪ್, ಟ್ವಿಟ್ಟರ್ಗಳೆಲ್ಲ ನೋಡ್ತೀರಾ. ಆ ಒಂದು ಇದು ಇದನ್ನ ನೀವು ಲಿಂಕನ್ನ ತಾವು ಶೇರ್ ಮಾಡಿಕೊಂಡ್ರೆ ಖಂಡಿತ ಅದರಲ್ಲಿ ಏನೇನು ಉದ್ದೇಶ ಇದೆ, ಯಾಕೆ ಯಾವುದಕ್ಕಾಗಿ ಇದನ್ನು ಸ್ಥಾಪನೆ ಮಾಡಿದ್ದೀವಿ, ಏನೇನು ಇದಕ್ಕೆ ಮುಂದೆ ಯೋಜನೆಗಳಿದಾವೆ ಅನ್ನೋದನ್ನ ಇದರಲ್ಲಿ ಗೊತ್ತಾಗ್ತದೆ. ನಮ್ಮ ಹಿರಿಯರು ಇದಕ್ಕೊಂದು ಒಳ್ಳೆ ಬುನಾದಿ ಹಾಕಿದ್ದಾರೆ. ಇದನ್ನು ನಾವೆಲ್ಲರೂ ಕಟ್ಟಿ ಬೆಳೆಸಬೇಕು. ನಾವು ಕಾಂಗ್ರೆಸ್ ಅಲ್ಲಿ ಇರಲಿ, ಬಿ ಜೆ ಪಿಯಲ್ಲಿ ಇರಲಿ, ಜೆ ಡಿ ಎಸ್ ಅಲ್ಲಿ ಇರಲಿ, ಯಾವುದೇ ಸಂಘಟನೆಗಳಲ್ಲಿ ಇರಲಿ, ಆದರೆ ನಮ್ಮದು ಅನ್ನೋದೊಂದು ಸದಸ್ಯತ್ವ ಇದ್ರೆ ನಮ್ಮ ಸಮಾಜದಕ್ಕೋಸ್ಕರ ನಾವು ನಾವು ಇದ್ದೀವಿ ಅನ್ನೋದೊಂದು ಭಾವನೆ ನಮ್ಮಲ್ಲಿ ಇರಬೇಕು ಅಂತ ಇದನ್ನ ಕಟ್ಟಿರೋದು. ಈಗ ಒಳ ಮೀಸಲಾತಿ ಬಗ್ಗೆ ನಮ್ಗೆಲ್ಲರಿಗೂ ಒಳ ಮೀಸಲಾತಿ ಬಂದಿದೆ ಅಂತ ನಾವೆಲ್ಲರೂ ಇದು ಮಾಡ್ತಾ ಇದ್ದೀವಿ, ಏನು ಸಂತೋಷ ವ್ಯಕ್ತಪಡಿಸ್ತಾ ಇದ್ದೀವಿ. ಆದರೆ ನಾನೊಂದು ಸಣ್ಣ ವಿಚಾರ ಹೇಳ್ತೀನಿ. ಸಾವಿರದ ಒಂಬೈನೂರು ಜನ ಸಾವಿರದ ಒಂಬೈನೂರು ಜನ ಇಂಜಿನಿಯರ್ಗಳಿದ್ದಾರೆ. ಯಾರು? ನಮ್ಮ ಸೋದರರ ಸಮಾಜದವರು. ನಾವಿರ್ತಕ್ಕಂಥ ಇಂಜಿನಿಯರ್ಗಳ ಸಂಖ್ಯೆ ಎಷ್ಟು ಗೊತ್ತಾ? ಕೇವಲ ಇನ್ನೂರ ಅರವತ್ತು. ಇದನ್ನು ನೀವು ಪ್ರಶ್ನೆ ಮಾಡ್ಕೋಬೇಕು, ಯಾಕೆ ಈ ತರ ಈ ತಾರತಮ್ಯ ಯಾಕೆ ಅಂದ್ರೆ ನಮ್ಮಲ್ಲಿ ವಿದ್ಯಾರ್ಜನೆ ಇಲ್ಲ. ನಮ್ಮಲ್ಲಿ ಒಂದು ದೃಢ ಸಂಕಲ್ಪ ತಗೊಂಡು ನಾವು ಓದಬೇಕು, ನಮ್ಮ ಮಕ್ಕಳನ್ನ ಏನೇ ಆಗಲಿ ಓದಿಸ್ಬೇಕು ಅನ್ನುವಂಥ ಒಂದು ಛಲ ನಮ್ಮಲ್ಲಿ ಬರಬೇಕು. ಅವರು ಓದಿದ್ದಾರೆ, ನೌಕರಿ ಪಡ್ಕೊಂಡಿದ್ದಾರೆ. ನಾವು ಓದಿಲ್ಲ, ನೌಕರಿ ಪಡ್ಕೊಂಡಿಲ್ಲ. ಆದರೂ ನಮಗೆ ನಮ್ಮದೇ ಆದಂಥ ಒಂದು ಆರ್ಥಿಕ ಒಂದು ಸಾಮಾಜಿಕ ಹಿನ್ನೆಲೆ ಇರೋದ್ರಿಂದ ನಮಗೆ ಮೀಸಲಾತಿ ಬೇಕು ಅಂತ ನಾವು ಹೋರಾಟ ಮಾಡಿದ್ದೀವಿ, ಮೀಸಲಾತಿ ಪಡ್ಕೊತಾ ಇದ್ದೀವಿ. ಇವತ್ತು ಅದು ಕಾನೂನುಬದ್ಧವಾಗಿಯೂ ಆಗ್ತಾ ಇದೆ. ಆದರೆ ನಮ್ಮ ಜವಾಬ್ದಾರಿ ಬಹಳ ಇದೆ. ನಾವು ಕೂಲಿ ಮಾಡ್ತೀವೋ ಏನು ಕೆಲಸ ಮಾಡ್ತೀವೋ ಗೊತ್ತಿಲ್ಲ, ನಮ್ಮ ಮಕ್ಕಳನ್ನ ಅಟ್ಲೀಸ್ಟ್ ಡಬಲ್ ಡಿಗ್ರಿಗಳು ಮಾಡಿಸ್ಬೇಕು ಒಬ್ಬೊಬ್ಬ ಮನೆಯಲ್ಲಿ. ಇದು ನಮ್ಮ ಆದ್ಯ ಕರ್ತವ್ಯ. ಈ ಓದಿದಾಗ ಮಾತ್ರ ನಮಗೆ ಗೌರವ ಎಲ್ಲವೂ ಸಿಗುತ್ತೆ. ಅಂಬೇಡ್ಕರ್ ಅವರಿಗೆ ಓದಿದ್ದಕ್ಕೋಸ್ಕರ ಅವ್ರನ್ನ ಇವತ್ತು ನಾವು ದೇವರಾಗಿ ಪೂಜೆ ಮಾಡ್ತಾ ಇದ್ದೀವಿ. ಆ ಓದು ನಮ್ಮಲ್ಲಿದ್ದರೆ ಮಾತ್ರ ನಮ್ಮ ಸಮಾಜವನ್ನು ಕಟ್ಟಕ್ಕಾಗುತ್ತೆ, ನಮ್ಮ ಮನೆಯನ್ನ ಉದ್ಧಾರ ಮಾಡ್ಕೊಳ್ಳೋಕ್ಕಾಗುತ್ತೆ, ನಮ್ಮ ಸಮಾಜವನ್ನ ನಾವು ಉದ್ಧಾರ ಮಾಡೋಕ್ಕಾಗುತ್ತೆ. ಬೇರೆಯವರ ಸಮಾಜವನ್ನ ನಾವು ದೂಷಣೆ ಮಾಡೋದಕ್ಕಿಂತ ನಮ್ಮ ಸಮಾಜದಲ್ಲಿ ನಾವು ನಮ್ಮ ಜವಾಬ್ದಾರಿ ಏನು, ನಮ್ಮ ಮಕ್ಕಳನ್ನ ನಾವು ಯಾವ ಮಟ್ಟಕ್ಕೆ ಬೆಳೆಸ್ತಾ ಇದ್ದೀವಿ? ಇವತ್ತು ಹಿಂದೆ ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಹಿಂದೆ ನಮ್ಮ ಸಮಾಜದಲ್ಲಿ ಅಪರೂಪಕ್ಕೆ ಯಾರೋ ಒಬ್ಬರೋ ಇಬ್ಬರೋ I A S K S ಮಾಡ್ತಾ ಇದ್ರು. ಆದರೆ ಈಗ ಏನು ಟೆಕ್ನಾಲಜಿ ಬರ್ತಾ ಇದೆ, ಏನು ಇವತ್ತು ನಾವು ಪ ಮುಂದುವರಿತಾ ಇದ್ದೀವಿ, ಆದರೆ ಮುಂದುವರಿತಾ ಇದ್ದಂಗೆಲ್ಲ ನಮ್ಮ ಸಮಾಜ ಹಿಂದಕ್ಕೆ ಹೋಗ್ತಾ ಇದೆ. ಒಬ್ಬರು ಇವತ್ತು I A S officers ಇಲ್ಲ, ಒಬ್ಬರು I F S ಆಫೀಸರ್ಗಳಿಲ್ಲ, ಒಬ್ಬರು ಕೆ ಎ ಎಸ್ ಆಫೀಸರ್ಗಳಿಲ್ಲ, ಒಬ್ಬರು ಗ್ರಾಜುಯೇಟ್ಗಳಿಲ್ಲ. ಈ ಥರ ಆದರೆ ನಮ್ಮ ಸಮಾಜವನ್ನು ನಾವು ಮುಂದಕ್ಕೆ ತಗೊಂಡು ಹೋಗೋದು ಹೆಂಗೆ? ಈಗ ಮುಂದುವರೆದ ಸಮಾಜಗಳು ಅವರದ್ದೇ ಆದಂಥ ಆಲೋಚನೆಗಳಿದ್ದಾವೆ, ಅವರದೇ ಆದಂಥ ಒಂದು ರೂಪುರೇಖೆಗಳಿದ್ದಾವೆ, ಅವರದೇ ಯೋಜನೆಗಳಿದ್ದಾವೆ, ನಮಗಿಲ್ಲ. ಅದಕ್ಕೋಸ್ಕರ ಕಟ್ಟಿರ್ತಕ್ಕಂಥದ್ದು ಇದು ಮಾದಾರ ಮಹಾಸಭಾ. ಯಾಕಪ್ಪ ಇದು ಅಂದರೆ, ಇದಕ್ಕೆ ಮೆಂಬರ್ಶಿಪ್ಪು ಸಾಮಾನ್ಯ ಸದಸ್ಯತ್ವ ಐನೂರು, ಅಜೀವ ಸದಸ್ಯತ್ವ ಹತ್ತು ಸಾವಿರ, ಮತ್ತೆ ಬೇರೆ ಸದಸ್ಯತ್ವ ಇಪ್ಪತ್ತೈದು ಸಾವಿರ, ಈ ಥರ ಒಂದು ಲಕ್ಷ ಐದು ಲಕ್ಷದವರೆಗೂ ಆ ಸ ಮೆಂಬರ್ಶಿಪ್ ಇದೆ. ನಾವೆಲ್ಲರೂ ಐನೂರು ರೂಪಾಯಿ ಕನಿಷ್ಠ ಸಾಮಾನ್ಯ ಸದಸ್ಯತ್ವ ಪಡ್ಕೋಬೇಕು ಅಂತ ನನ್ನ ಮನವಿ. ಕಾರಣ ಏನಪ್ಪ ಅಂದರೆ, ನಾವು ಭಾನುವಾರ ಬಂದರೆ ನಮ್ಮ ಮನೆ ಕನಿಷ್ಠ ಐದು ಜನ ಇದ್ದರೂ ಎರಡು ಕೆ ಜಿ ನಾವು ಮಟನ್ ತಗೊಂಡೋಗ್ತೀವಿ. ಒಂದು ದಿನ ಒಂದು ದಿನ ಮಾಂಸದ ದುಡ್ಡ್ರಿ, ಒಂದು ದಿನ ಮಾಂಸದ ದುಡ್ಡು ನಮ್ಮ ಸಮಾಜಕ್ಕೆ ಕೊಡ್ರಪ್ಪ, ಆ ಮೆಂಬರ್ಶಿಪ್ ತಗೊಳ್ರಿ, ಒಂದು ದಿನ ಬಂದು ಓಟ್ ಹಾಕಿ ನಮ್ಮ ಸಮಾಜದವ್ರು ಯಾರು ಇರ್ತಾರೋ ಒಳ್ಳೆಯವರು ಅವ್ರನ್ನ ಆರಿಸಿ ಕಳಿಸಿ, ಅವರಿಂದ ನಾವು ಮುಂದೆ ಏನಾದರೂ ಮುಂದೆ ಉಪಯೋಗ ಆಗುತ್ತೆ. ಆಮೇಲೆ ನಾನು ಎಲ್ಲರಲ್ಲೂ ನಮ್ಮ ಸಮಾಜದವ್ರನ್ನ ಕಳಕಳಿಯಾಗಿ ಬೇಡ್ಕೊತೀನಿ, ದಯವಿಟ್ಟು ನಮ್ಮನ್ನು ನಾವು ಗೌರವಿಸ್ಕೊಳ್ಳೋದನ್ನು ಕಲಿಬೇಕು. ನಾವು ನಮ್ಮನ್ನು ನಾವು ಗೌರವಿಸ್ಕೊಳ್ಳಿಲ್ಲ ಅಂದರೆ ಇನ್ಯಾರೇ ಗೌರವಿಸ್ತಾರೆ ನಮ್ಮನ್ನು? ನಾವು ನಮ್ಮ ಸಮಾಜದವ್ರನ್ನೇ ಡಿಗ್ರೇಡ್ ಮಾಡೋದು, ಏ ಅವ್ರು ಸರಿ ಇಲ್ಲ ಬಿಡು, ಇವನ್ ಸರಿ ಇಲ್ಲ ಬಿಡು, ಇನ್ನೊಬ್ರು ಸರಿ ಇಲ್ಲ ಬಿಡು ಅಂತ. ಈ ಥರ ನಮ್ಮನ್ನು ನಾವೇ ಇದನ್ನ ಮಾಡ್ಕೊಂಡು ಹೋಗ್ತಾ ಇದ್ರೆ ನಮ್ಮನ್ನು ಸರಿ ಮಾಡೋರು ಯಾರು? ಹಂಗಾಗಿ ದಯವಿಟ್ಟು ಇದು ಬಹಳ ಉತ್ತಮವಾದಂಥ ಯೋಜನೆಗಳನ್ನು ಹಾಕ್ಕೊಂಡಿದ್ದಾರೆ. ಏನಪ್ಪ ಅಂತಂದರೆ, ಕನಿಷ್ಠ ಇಪ್ಪತ್ತೈದು ಎಕರೆ ಜಮೀನನ್ನು ದೊಡ್ಡಬಳ್ಳಾಪುರ ಹತ್ರ ಒಂದು ಸರ್ಕಾರದ ಜಮೀನನ್ನು ತಗೊಳ್ಳೋದಕ್ಕೆ ನಮ್ಮ ಈ ಮಾದಾರ ಮಹಾಸಭಾ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಸೇರಿಕೊಂಡು ಬಹಳ ಕಷ್ಟಪಟ್ಟು ಅದನ್ನು ಈಗ ಮುನ್ನಡೆಸೋದಕ್ಕೆ ಬಹಳ ಚರ್ಚೆಗಳು ಮತ್ತು ಬಹಳ ನಿನ್ನೆ ತಾನೇ ಕಾರ್ಯಕಾರಿ ಸಭೆ ಆಗಿದೆ ಬೆಳಗಾವಿಯಲ್ಲಿ. ಆ ಸಭೆ ಮಾಡಿರೋದು ಎಲ್ಲರೂ ಸೇರ್ಕೊಂಡಿದ್ದಾರೆ. ಕಾರಣ ಏನು? ಇದಕ್ಕೇನಾದರೂ ಒಂದು ದಾರಿ ಕಂಡುಹಿಡಿಬೇಕು. ಇವಾಗ ಒಳ ಮೀಸಲಾತಿ ನಾವು ತಗೊಂತಾ ಇದ್ದೀವಿ, ಪೋಸ್ಟ್ಗಳು ಗೌರ್ಮೆಂಟ್ ಅವರು ಕಾಲ್ಫರ್ ಮಾಡ್ತಾರೆ. ನಮ್ಮ ಸಮಾಜದಲ್ಲಿ ಆ ಪೋಸ್ಟ್ಗಳಿಗೆ ತಕ್ಕಂಗೆ ಅರ್ಹತೆ ಇಲ್ಲದೆ ಇರುವಂತ ವಿದ್ಯಾರ್ಥಿಗಳು ಸಿಗ್ತಾ ಇದ್ರೆ ಅದನ್ನ ಬೇರೆ ಸಮಾಜದವರಿಗೆ ಹೋಗ್ತದೆ. ಇದನ್ನ ಅರ್ಥ ಮಾಡ್ಕೋಬೇಕು.
ಒಳ ಮೀಸಲಾತಿ ಕೊಟ್ಟಿದ್ದಾರೆ ಅಂದ್ರೆ ನಮ್ಮಲ್ಲಿ ಆರು ಪರ್ಸೆಂಟ್ ಅಲ್ಲಿ ಇರ್ತಕ್ಕಂಥ ಜನ ಆ ನೌಕರಿಯನ್ನು ತಗೊಂಡ್ರೆ ಓಕೆ, ನೌಕರಿಗೆ ಸಿಗ್ಲಿಲ್ಲ ಅಂದ್ರೆ ಈ ಸಮಾಜದಲ್ಲಿ ಅಂತಹ ಪೋಸ್ಟ್ಗೆ ಅರ್ಹತೆ ಇರೋರು ಇಲ್ಲ ಅಂತೇಳಿ ಅರ್ಹತೆ ಇರೋರಿಗೆ ಬೇರೆಯವ್ರಿಗೆ ಕೊಡ್ತಾರೆ. ಇದನ್ನ ದಯವಿಟ್ಟು ನಾವು ಮಾಡಬಾರ್ದು. ಇವತ್ತಿಂದಾನೇ ನಮ್ಮ ಸಮಾಜವನ್ನ ನಾವೇನೇ ಆಗಿರ್ಲಿ, ಯಾರೇ ಇರ್ಲಿ, ಎಲ್ಲರನ್ನೂ ಪ್ರೀತಿಯಿಂದ ಕಾಣೋಣ, ಗೌರವಯುತವಾಗಿರೋಣ, ಮತ್ತೆ ನಾವು ಹೆಚ್ಚಿಗೆ ಓದುವ ಕಡೆ ನಮ್ಮ ಗಮನ ಕೊಡೋಣ ಅಂತ ಹೇಳ್ತಾ, ಮತ್ತೆ ಈ ಮಾದಾರ ಮಹಾಸಭಾ ಉತ್ತಮವಾದಂಥ ಯೋಜನೆಗಳನ್ನು ಹಾಕೊಂಡಿದೆ. ಮುಂದೆ ಐದು ವರ್ಷದ ಒಳಗಡೆ ಕನಿಷ್ಠ ಒಂದು ಇಂಜಿನಿಯರಿಂಗ್ ಕಾಲೇಜು, ಒಂದು ಮೆಡಿಕಲ್ ಕಾಲೇಜ್ ಕಟ್ಟಲೇಬೇಕು ನಮ್ಮ ಸಮಾಜ ಅಂತ ದೃಢ ನಿರ್ಧಾರ ತಗೊಂಡಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು. ಸಹಕಾರ ಅಂದ್ರೆ ಏನಂದ್ರೆ ಸದಸ್ಯತ್ವ ಆಗೋದು. ಕನಿಷ್ಠ ನಮ್ಮ ತಾಲೂಕಲ್ಲಿ ನಾವು ಮೂವತ್ತೈದರಿಂದ ನಲವತ್ತು ಸಾವಿರ ಸಂಖ್ಯೆ ಜನಸಂಖ್ಯೆ ಇದ್ದೀವಿ. ಈ ಜನಸಂಖ್ಯೆಗೆ ಕನಿಷ್ಠ ಎರಡು ಸಾವಿರ ಮೆಂಬರ್ಶಿಪ್ ಅನ್ನ ನಾವು ಈ ತಾಲೂಕಿಂದ ಮಾಡಿಸ್ಕೊಡ್ಲೇಬೇಕು.
ಇದು ಅನಿವಾರ್ಯನೂ ಸಹಿತ. ಈಗ ಒಂದೇನೆಂದರೆ, ಈ ಸಭೆ ಮಾಡ್ತಾ ಇರೋ ಉದ್ದೇಶ ನೀವು ಯಾವ ಪಾರ್ಟಿ ಆದರೂ ಇಟ್ಕೊಳ್ಳಿ, ಯಾವ ಪಕ್ಷದಲ್ಲಾದರೂ ಇರಲಿ, ಪಕ್ಷಾತೀತವಾಗಿ ಇದನ್ನು ಆಯೋಜನೆ ಮಾಡಿರ್ತಕ್ಕಂಥದ್ದು. ಈ ಸಮುದಾಯದ ಯಾವುದೇ ಹಳ್ಳಿ, ಕನಿಷ್ಠ ನಮ್ಮ ಈ ತಾಲೂಕಿನ ಈ ಮೂಲೆ ಯಾವುದೇ ಹಳ್ಳಿಯಲ್ಲಿ ಏನೇ ಹೆಚ್ಚು ಕಡಿಮೆ ಈ ಸಮುದಾಯದ ಜನಾಂಗದವ್ರ ಮೇಲೆ ಆದಾಗ ನಾವೆಲ್ಲ ಒಗ್ಗಟ್ಟಾಗಿ ಅದರ ವಿರುದ್ಧ ನಾವು ಕಾರ್ಯಕ್ರಮಗಳನ್ನು ರೂಪಿಸಬೇಕು, ಪ್ರತಿಭಟಿಸಬೇಕು. ಆಗ ನಮ್ಮವರಿಗೆ ಆ ಹಳ್ಳಿಯಲ್ಲಿ ವಾಸ ಮಾಡ್ತಕ್ಕಂಥ ಆ ಜನಾಂಗಗಳಿಗೆ ಬಲ ಬರ್ತದೆ. ಈಗಾಗಲೇ ನಾನು ಈ ಹಳೇದನ್ನು ಮಾತಾಡೋಕ್ಕೆ ಹೋಗಲ್ಲ. ಇದೇನಾದರೂ ಕರೆಕ್ಟಾಗಿ ನಡ್ಕೊಂಡು ಹೋದರೆ ಎಲ್ಲಿ ಅನ್ಯಾಯ ಆಗ್ತದೋ ಅಲ್ಲಿ ಪ್ರಶ್ನೆ ಮಾಡ್ತಕ್ಕಂಥ ಜನ ಸಮುದಾಯ ನಾವೆಲ್ಲ ಒಗ್ಗಟ್ಟಾಗಿ ಇದನ್ನು ಪ್ರತಿಭಟನೆ ಮಾಡಿದಾಗ ಮಾತ್ರ ಈ ಜನಾಂಗಗಳಿಗೆ ನ್ಯಾಯ ಸಿಗ್ತದೆ. ಬರೀ ಇದನ್ನು ಮಾಡಿಬಿಟ್ಟು ಮತ್ತೆ ತೊಂದರೆಗಳಾದಾಗ ನಮ್ಮ ಜನಾಂಗದ ಮೇಲೆ ಹಲ್ಲೆ, ದೌರ್ಜನ್ಯಗಳು, ಅತ್ಯಾಚಾರಗಳು, ಕೊಲೆ ಸುಲಿಗೆಗಳು ಈ ಥರ ಆದಾಗ ನಾವು ಬರ್ದೇ ಇದ್ದಾಗ ಈ ಜನ ಮತ್ತೆ ನೊಂದ್ಕೊತಾರೆ, ಮತ್ತೆ ತಿರುಗಿ ಅನ್ಯಾಯಕ್ಕೊಳಗಾಗ್ತಾರೆ. ದಯವಿಟ್ಟು ಆ ಥರ ಇದ್ದ ಇದ್ದರೆ ಮಾತ್ರ ಓಪನ್ ಆಗಿ ಈಗಲೇ ಮಾತಾಡಬೇಡಿ, ನೇರವಾಗಿ ಮಾತಾಡಿ. ನಿಮ್ಮ ಪಕ್ಷ ಯಾರಾದ್ರೂ ಇಡಲಿ, ಎಲ್ಲಾದರೂ ಓಟ್ ಹಾಕ್ಕೊಳ್ಳಿ, ನಾವು ಮಾತಾಡಲ್ಲ. ಆದರೆ ಸಮುದಾಯಕ್ಕೆ ಅನ್ಯಾಯ ಆದಾಗ ನಾವೆಲ್ಲ ಒಗ್ಗಟ್ಟಿನಿಂದ ಒಂದಾಗಿ ಇದನ್ನು ಪ್ರಶ್ನೆ ಮಾಡಿದಾಗ ಮಾತ್ರ ಬಲ ಸಿಗ್ತದೆ. ಹಾಗಿದ್ರೆ ಮಾತ್ರ ನಾವು ಮಾಡೋದ, ಇಲ್ಲ ಅಂದರೆ ಅದು ಹಾಗಿದ್ದಾಗ ಮಾತ್ರ ಮಾಡಿದ್ರೆ ತುಂಬ ಚೆನ್ನಾಗಿರ್ತದೆ.
ಹಾಗಂತ ಹೇಳ್ತೀನಿ. ಮತ್ತು ಹೆಚ್ಚಿಗೆ ಮಾತಾಡೋಕ್ಕೆ, ಯಾಕೆಂದರೆ ಇದು ಮಾತಾಡೋ ಕಾರ್ಯಕ್ರಮ ಅಲ್ಲ. ನನ್ನ ಮಾತು ಒಳಗಡೆ ಇರ್ತಕ್ಕಂಥ ನನ್ನ ಫೀಲ್ ಏನಿತ್ತು, ನೋವೇನಿತ್ತು ಅದನ್ನು ಮುಂದೆ ಹಾಕಿದ್ದೀನಿ. ಯಾಕೆಂದರೆ ನಾವು ಹಿಂದೆ ಬಾಬಾ ಸಾಹೇಬರ ಪ್ರತಿಮೆ ವಿಚಾರವಾಗಿ ಸುಮಾರು ನಿರಂತರವಾಗಿ ಒಂದು ವರ್ಷಗಳ ಕಾಲ ಅನೇಕ ಹೋರಾಟಗಳ ಮಾಡ್ಕೊಂಡು ಬಂದರೂ ಸಹಿತ ನಮಗೆ ನ್ಯಾಯ ಸಿಗಲಿಲ್ಲ.
ಹೆಸರು ಮೂರ್ ಲಕ್ಷ ಕೊಡ್ಲಿಲ್ಲ ಅಂದ್ರೆ ನಿಮ್ ಪರಿಶ್ರಮಕ್ಕೆ ಬೆಲೆನೇ ಇಲ್ಲ ಅಲ್ಲಿ. ಮೂರ್ ಲಕ್ಷ ಕೊಟ್ರೇನೆ, ಮೂರ್ ಲಕ್ಷ ಕೊಟ್ಟು ನಮ್ಮಲ್ಲಿ ಹೋಗುವಂತ ಬುದ್ಧಿ ಏನು ಸಾಮರ್ಥ್ಯ ಇರೋರು ಎಲ್ಲಿ? ಸ- ಇವಾಗ ಬುದ್ಧಿವಂತಿಕೆ ಇದ್ರು ಅವರಿಗೆ ಆ ಕೋಚಿಂಗ್ ಸಿಗ್ತಾ ಇಲ್ವಲ್ಲ. ಸೊ ಅದಕ್ಕೆ ಅವ್ರು ಹೇಳ್ದಂಗೆ ಇವಾಗ ಒಂದ್ ವೇಳೆ ಮೆಡಿಕಲ್ ಕಾಲೇಜಸ್ ಅಥವಾ ಇಂಜಿನಿಯರಿಂಗ್ ಕಾಲೇಜ್ ಅಂದ್ರೆ ಅದೊಂದು ರೂಲ್ಸ್ ಪ್ರಕಾರ ನಡೀತವೆ. ಏ ಅದು ಮಾದಿಗ ಮಹಾಸಭಾದಿಂದ ಇಂಜಿನಿಯರಿಂಗ್ ಕಾಲೇಜ್ ಇದೆ, ಮಾದಿಗ ಮಹಾಸಭಾದಿಂದ ಮೆಡಿಕಲ್ ಕಾಲೇಜ್ ಆಗಿದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಮಾದಿಗನೇ ತುಂಬಿಸಲ್ಲ ಅಲ್ಲಿ. ಅದಕ್ಕೊಂದು ಪ್ರೊಸೆಸ್, ಅದಕ್ಕೂ ಸೇಮ್ ಕೌನ್ಸಿಲಿಂಗ್ ಪ್ರಕಾರ ನಡೆಯುತ್ತೆ. ಆದ್ರೆ ನಮ್ಮಲ್ಲಿ ಅದಕ್ಕೆ ಹೋಗುವಂತವ್ರ ಸಂಖ್ಯೆ ಹೆಚ್ಚು ಮಾಡಬೇಕು ಅಂದ್ರೆ ಅದಕ್ಕೆ ತಕ್ಕನಂಗೆ ಕೋಚಿಂಗ್ ಸೆಂಟರ್ಸ್ ಆಗಲಿ ಅದಕ್ಕೆ ಸಂಬಂಧಪಟ್ಟಂಗೆ ಇದನ್ನ ಕಾರ್ಯಕ್ರಮ ನಡಿಬೇಕಾಗ್ತದೆ. ಬರೀ ನಾವು ಉದ್ಯೋಗಸ್ಥರೇ ಆಗ್ಬಿಟ್ರೆ ನಾವು ನಾವಿನ್ನು ಮುಂದಿನ ಸಮುದಾಯ ಏನೂ ಆಗಲ್ಲ. ಉದಾಹರಣೆಗೆ ನಾವು ಎಲ್ಲೆಲ್ಲಿಲ್ಲ ಅಂದ್ರೆ ನಾವು ಇರೋದು ಓನ್ಲಿ ಒಂದು ಆರು ಪರ್ಸೆಂಟ್ ಅಲ್ಲಿ ಒಂದು ಮೂರು ಪರ್ಸೆಂಟ್ ಅಷ್ಟೇ ನಾವು ಉದ್ಯೋಗಸ್ಥರಿದೀವಿ ಅಷ್ಟೇ. ಒಂದು ಕರ್ನಾಟಕ ಎಲ್ಲ ಲೆಕ್ಕ ಹಾಕೊಂಡ್ರು ನಾವು ಎಷ್ಟು ಎಮ್ ಎಲ್ ಎಗಳಿದ್ದೀವಿ? ಎಷ್ಟಿದೀವಣ್ಣ ಎಮ್ ಎಲ್ ಎಗಳು? ಬರೀ ನಮ್ಮ ಸಮುದಾಯದಲ್ಲಿರೋರು ಲೆಕ್ಕ ಹಾಕೊಳ್ಳಿ. ಹಾ, ನಾಲ್ಕು. ಬೆರಳ ಬೆರಳಿಗಿನ ಕಡಿಮೆ ಎಷ್ಟು? ನಾಲ್ಕು ಜನ ಇದ್ದೀವಿ. ನಾಲ್ಕು ಜನ ಇರೋದು ನಮ್ಮಲ್ಲಿ ಅಷ್ಟೇ. ಬೇರೆ ಬೇರೆ ಸಮುದಾಯಗಳಲ್ಲಿ ಉದಾಹರಣೆಗೆ ನಮ್ಮ ಅವ್ರ ಸಂಖ್ಯೆಗಿನ್ನ ಅವ್ರ ಸಂಖ್ಯೆಗಿನ್ನ ಹೆಚ್ಚಿನ ಎಮ್ ಎಲ್ ಎಗಳಿದ್ದಾರೆ. ಯಾಕಂದ್ರೆ ಉದಾಹರಣೆ ನಮ್ಮ ತಾಲೂಕೆ ತಗೊಳ್ಳಿ, ನಮ್ಮ ಡಿಸ್ಟಿಕ್ ತಗೊಳ್ಳಿ, ಪ್ರದೀಪ್ ಈಶ್ವರ್ ಬಲ್ಜೀರ್ ಒಬ್ರು ಬಿಟ್ರೆ ಇನ್ನೆಲ್ಲರೂ ಕೂಡ ಒಂದೇ ಸಮುದಾಯದವ್ರೆ. ನಮ್ಗದು ಪ್ರಾಬ್ಲಮ್ಮೇ ಆಗಲ್ಲ, ಅದ್ ನಮ್ ಸಮಸ್ಯೆನೇ ಅನಿಸ್ತಾ ಇಲ್ಲ. ಹಾ, ಅವ್ರಿಗೆ ಸಮಸ್ಯೆನೇ ಅನಿಸ್ತಾ ಇಲ್ಲ. ಆದ್ರೆ ನಮ್ಮ ಸಮುದಾಯದಲ್ಲಿ ಆಗ್ಬೇಕು ಅಂದ್ರೆ ಅಯ್ಯೋ ರಿಸರ್ವ್ ಬರ್ಬೇಕು, ನಾವು ರಿಸರ್ವ್ ಅಲ್ಲ ಜನರಲ್ ಕ್ಯಾಂಡಿಡೇಟ್ ಆಗಾದ್ರೂ ನಿಂತ್ಕೊಂಡು ಗೆಲ್ಲಿಸ್ಕೊಳ್ಳುವಂತ ಶಕ್ತಿ ಬರಬೇಕು ಅಂದ್ರೆ ಆ ವ್ಯಕ್ತಿಗೆ ಸುತ್ತಮುತ್ತಲು ಇರುವಂತ ನಮ್ಮ ಸಮುದಾಯದಲ್ಲಿ ಎಲ್ಲಾ ಕ್ಷೇತ್ರಗಳಲ್ಲೂ ನಾವು ಮುಂದೆ ಇರಬೇಕು. ಉದಾಹರಣೆಗೆ ಬಹುಶಃ ನಮ್ಮಲ್ಲಿ ದೊಡ್ಡ ದೊಡ್ಡ ಇಂಡಸ್ಟ್ರಿಗಳು ಮಾಡಿರೋರಿಲ್ಲ, ಫ್ಯಾಕ್ಟ್ರಿಗಳು ಇಂಡಸ್ಟ್ರಿ ಮಾಡಿರೋಲ್ಲ, ದೊಡ್ಡ ಬಿಸ್ನೆಸ್ ಮಾಡ್ತಾ ಇರೋರಿಲ್ಲ, ದೊಡ್ಡ ಇನ್ಸ್ಟಿಟ್ಯೂಷನ್ಸ್ ಕಟ್ಟಿರೋರಿಲ್ಲ. ವೈಯಕ್ತಿಕವಾಗಿ ಅಂತವ್ರನ್ನ ಸೃಷ್ಟಿ ಮಾಡಬೇಕು. ನಮ್ಮಲ್ಲಿರುವಂತ ಇವಾಗಿನ ಏನು ಕರ್ನಾಟಕ ಮಾದರ ಮಹಾಸಭಾ ಅಂದಾಗ ಅದರ ಕರ್ತವ್ಯ ಏನಾಗ್ಬೇಕಾದ್ರೆ ಈ ಸಮುದಾಯನ ಶಕ್ತಿಯುತವಾಗಿ ಮಾಡ್ಬೇಕು ಅಂದ್ರೆ ನಾವ್ಯಾರ ಹತ್ರನೂ ಸ್ವಾಮಿ ನಾನು ಎಲೆಕ್ಷನ್ ಕಂಟೆಸ್ಟ್ ಮಾಡ್ಬೇಕು ಒಂದು ಹತ್ತು ಲಕ್ಷ ಕೊಡಿ ಇಪ್ಪತ್ತು ಲಕ್ಷ ಕೇಳೋ ಪರಿಸ್ಥಿತಿ ಅಲ್ಲ. ಇನ್ಯಾರಾದ್ರೂ ಬಂದ್ರೆ ನಾನು ಇಪ್ಪತ್ತು ಲಕ್ಷ ಕೊಡ್ತೀನಿ ಕಂಟೆಸ್ಟ್ ಮಾಡಿ ಅನ್ನುವಂತ ಒಂದು ಆರ್ಥಿಕ ಸ್ಥಾವಶ ಏನೋ ಏನೋ ಸ್ಟೆಬಿಲಿಟಿನ ನಮ್ಮ ಸಮುದಾಯದಲ್ಲಿ ಇರಬೇಕು. ಯಾಕೆ ಎಲ್ಲರೂ ಬಡವರಾಗೆ ಬಡಬೇಕು ಅಂತ ನಾವೇನು ಬರ್ಕೊಂಡ್ ಬಂದಿದೀವ? ನಮ್ಮ ಸಮುದಾಯ ಸ್ಟ್ರೆಂಥನ್ ಆಗ್ಬೇಕು ಅಂದ್ರೆ ನಮ್ಮ ಸಮುದಾಯ ಮೊಟ್ಟ ಮೊದಲಿಗೆ ಆಸ್ತಿ ಮತ್ತು ಏನು ಹಣಕಾಸಿನ ವ್ಯವಹಾರದಲ್ಲಿ ಇದ್ರಲ್ಲಿ ನಾವು ಇತರ ಸಮುದಾಯಗಳಿಗಿನ್ನ ಮೇಲೆ ಇರಬೇಕು. ಇವಾಗ ಅದೇ ದೊಡ್ಡ ವಿಷಯ ಅಲ್ಲ. ಉದಾಹರಣೆಗೆ ನಮಗೆ ಸಂಬಂಧಪಟ್ಟಂಗೆ ಕಾಲೋನಿ ಮತ್ತೆ ನಮ್ಮ ಹಲವಾರು ಕಾಲೋನಿಗಳಲ್ಲಿ ಸಣ್ಣ ಸಣ್ಣ ಫೈನಾನ್ಸ್ ಕೊಡ್ತಾ ಕೊಡ್ತಾ ಹಲವಾರು ಜನ ಒಳ್ಳೆ ಒಳ್ಳೆ ಏನು ಆಸ್ತಿಗಳನ್ನ ಮಾಡ್ತಾ ಇದ್ದಾರೆ. ಅದು ಸರಿನೋ ತಪ್ಪೋ ನನಗದು ಪ್ರಶ್ನೆ ಇಲ್ಲ. ಅವ್ರು ಅದ್ಭುತವಾಗಿ ಅದನ್ನ ಒಂದು ಸ್ಥಾನಕ್ಕೆ ಹೋಗ್ತಾರೆ. ಬೇರೆಯವ್ರು ಮಾಡಿದ್ರೆ ನಮ್ಗೇನು ಪ್ರಾಬ್ಲಮ್ ಅಲ್ಲ. ಅದೇ ಕೆಲಸ ಬೇರೆಯವ್ರು ಮಾಡಿದ್ರೆ ಅಲ್ಲೇ ಅವ್ರೇನೋ ಮಾಡ್ಕೊಳ್ಳಿ ಅಂತ. ಆದ್ರೆ ನಮ್ಮ ಸಮುದಾಯದಲ್ಲಿ ಯಾರಾದ್ರೂ ಫೈನಾನ್ಸ್ ಮಾಡಿದ್ರೆ ಅವ್ರೇನಂತಾರೆ, ಏ ಕೆಟ್ಟದಪ್ಪ, ಎಂತ ಮೈಂಡ್ ಸೆಟ್ ನೋಡಿ, ಅದು ಬೇರೆಯವ್ರು ಮಾಡ್ಬೋದು, ನಾವು ಮಾಡಬಾರ್ದು. ಸೊ ಇದನ್ನ ಅರ್ಥ ಏನಂದ್ರೆ, ನಮ್ಮಲ್ಲಿ ಬೆಳೆಯುವಂತ ಸಾಮರ್ಥ್ಯ ನಮ್ಮಲ್ಲಿ ಬೆಳೆಸ್ಬೇಕಾಗ್ತದೆ, ಏನೋ ಬೆಳೆಸ್ಕೋಬೇಕಾಗ್ತದೆ. ಮತ್ತೆ ನಾವು ಎಲ್ಲಾ ಕ್ಷೇತ್ರದಲ್ಲೂ ಹೋಗ್ಬೇಕಾಗ್ತದೆ. ಈಗ ಉದಾಹರಣೆಗೆ ನೀವು ನೋಡಿ, ತಮಿಳ್ನಾಡು ತಮಿಳ್ನಾಡಲ್ಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ನಮ್ಮ ಸಮುದಾಯಗಳು ಹೋಗ್ತಾ ಇದ್ದಾರೆ. ಸಿನಿಮಾದಲ್ಲಿ ಒಳ್ಳೆ ಒಳ್ಳೆ ಆಕ್ಟರ್ಸು ಬರ್ತಾ ಇದ್ದಾರೆ, ಪ್ರೊಡ್ಯೂಸರ್ಸು ಬರ್ತಾ ಇದ್ದಾರೆ, ಡೈರೆಕ್ಟರ್ಸ್ ಬರ್ತಾ ಇದ್ದಾರೆ. ಯಾಕೆ ಆ ಕ್ಷೇತ್ರ ನಮ್ಗೆ ಬೇಡವಾ? ಯಾಕಂದ್ರೆ ಸಾಮಾಜಿಕವಾಗಿ, ಕಲ್ಚರಲಿ ಒಂದು ಹಾಡು ಹಾಡೋದಾಗ್ಲಿ, ಬರೆಯೋದಾಗ್ಲಿ, ಒಂದು ಏನಾದ್ರೂ ನುಡಿಸೋದಾಗ್ಲಿ, ಇದು ಹುಟ್ಟಿದ್ದೇ ನಮ್ಮಿಂದ, ಹುಟ್ಟಿರೋದೇ ನಮ್ಮಿಂದ. ಆದ್ರೆ ನಾವೆಲ್ಲಿದೀವಿ? ನಾವಿನ್ನ ಇಲ್ಲಿ ಹಲಗೆಗಳು ಹೊಡ್ಕೋತಾ ಇದೀವಿ, ನಮ್ಮ ನಮ್ಮ ಹಲಗೆಗಳು ಇನ್ನ ಮೇಲೆ ಹೋಗ್ತಾ ಇಲ್ಲ ಅಲ್ವಾ? ಸೊ ಹಾಗಾಗಿ ನಾವು ಎಲ್ಲಾ ಕ್ಷೇತ್ರಗಳಲ್ಲೂ ನಾವು ಹೋದ್ರೆ ಮಾತ್ರನೇ, ನಾವೆಲ್ಲಾ ಕ್ಷೇತ್ರಗಳಲ್ಲಿ ಹೋದ್ರೆ ಮಾತ್ರನೇ ನಮ್ಮ ಸಮುದಾಯ ಶಕ್ತಿಯುತವಾಗ್ತದೆ. ಆ ಹೋಗುವಂತ ಅವಕಾಶಗಳನ್ನ, ಪ್ರೋತ್ಸಾಹವನ್ನ ಕರ್ನಾಟಕ ಮಾದಾರ ಸಭಾ ಅದನ್ನ ಮಾಡ್ಕೊಡ್ಬೇಕಾಗ್ತದೆ. ಯಾಕಂದ್ರೆ ಒಂದು ಸಂಘಟನೆ, ನಾವೆಲ್ಲ ಸಂಘಟನೆಗಳನ್ನು ನಾವು ಬರೀ ಹೋರಾಟಗಳು ಮಾಡಿದೀವಿ, ಸಾಮಾಜಿಕ ಹೋರಾಟಗಳಾಗೋಯ್ತು, ರಾಜಕೀಯ ಹೋರಾಟಗಳಾಗೋಯ್ತು, ಆರ್ಥಿಕ ಹೋರಾಟಗಳು ನಾವು ಮಾಡಿಲ್ಲ. ಇನ್ನು ಮುಂದೆ ಆ ಒಂದು ಕ್ಷೇತ್ರಗಳಲ್ಲಿ ನಾವೆಲ್ಲ ಹೋಗ್ಬೇಕಾಗ್ತದೆ, ಸಮುದಾಯನ ಗಟ್ಟಿಪಡಿಸ್ಬೇಕಾಗ್ತದೆ. ಅದಕ್ಕೆ ಕರ್ನಾಟಕ ಮಾದಾರ ಮಹಾಸಭಾ ಕೂಡ ನಮ್ಮ ಸಮುದಾಯಗಳಲ್ಲಿರುವಂಥ ಯುವಕರನ್ನೆಲ್ಲ ಬೆಳೆಸೋದಕ್ಕೆ, ಅವರೆಲ್ಲರಿಗೂ ಆರ್ಥಿಕವಾಗಿ ಸಬಲರಾಗೋದಕ್ಕೆ ಅವ್ರಿಗೆಲ್ಲ ಅವಕಾಶಗಳನ್ನ ಏನ್ ನಮ್ಮಲ್ಲಿ ರಾಜಕೀಯ ಅಧಿಕಾರ ಪಡ್ಕೊಂಡಿದಾರೋ ಅವ್ರು ಅದಕ್ಕೆ ಕಲ್ಪಿಸ್ಬೇಕಾಗ್ತದೆ. ಹಾಗೆ ಹೇಳ್ತಾ ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಹಿರಿಯ ಮುಖಂಡರ ಒಂದು ಮಾರ್ಗದರ್ಶನದಲ್ಲಿ ಆ ಕರ್ನಾಟಕ ಮಹಾ ಏನೋ ಮಾದಾರ ಸಭಾದ ಹಿಂದ್ಗಡೆ ನಾವು ಕೂಡ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ಈ ಮೂಲಕ ತಮ್ಮ ಮುಖಾಂತರ ಹೇಳ್ತಾ ಇದೀವಿ. ಜೈ ಭೀಮ್, ಜೈ ಭಾರತ್.